ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ಪುಟ್ಟ ವಿಶೇಷ ವಿಡಿಯೋ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ಅಮೆರಿಕದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಕೆಲವೇ ದಿನಗಳಲ್ಲಿ ಅಮೆರಿಕದ ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್ ಅವರು ಒಂದು ಮಹತ್ವದ ತೀರ್ಮಾನವನ್ನು ಕೈಗೊಂಡಿರ್ತಕ್ಕಂಥದ್ದು. ವಿಷಯ ಏನಪ್ಪ ಅಂದರೆ, ಅಮೆರಿಕದಲ್ಲಿ ಅನಧಿಕೃತವಾಗಿ ಅಂದರೆ ಅಕ್ರಮವಾಗಿ ನೆಲೆಸಿರ್ತಕ್ಕಂಥ ಭಾರತೀಯರು ಸೇರಿದಂತೆ ವಿದೇಶಿಯರನ್ನು ಅಮೆರಿಕದಿಂದ ಹೊರಹಾಕಲಿಕ್ಕೆ ಬೇಕಾದಂಥ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಟ್ರಂಪ್ ಅವರು ಈಗಾಗಲೇ ಮಾಡಿರ್ತಕ್ಕಂಥದ್ದು, ಇದಕ್ಕೆ ಬೇಕಾದಂಥ ನಿರ್ಣಯವನ್ನು ಕೈಗೊಂಡಿರ್ತಕ್ಕಂಥದ್ದು. ಒಂದು ಅಂದಾಜಿನ ಪ್ರಕಾರ ಅಮೆರಿಕದಲ್ಲಿ 7,25,000 ಜನ ಅಕ್ರಮವಾಗಿ ಭಾರತೀಯರು ನೆಲೆಸಿದ್ದಾರೆ ಅಂತ ಹೇಳಲಾಗ್ತಿದೆ. ಅದರಲ್ಲಿ 18,000 ಜನರ ಪಟ್ಟಿಯನ್ನು ಇಲ್ಲಿ ಸಿದ್ಧಪಡಿಸಲಾಗಿದೆ. ಅಂದರೆ ಅವರ ಒಂದು ಲಿಸ್ಟ್ನಲ್ಲಿ ತೆಗೆದುಕೊಳ್ಳಲಾಗಿದೆ. ಆ 18,000 ಜನರನ್ನು ಭಾರತಕ್ಕೆ ಕಳಿಸಲಿಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಈಗಾಗಲೇ ಅಮೆರಿಕ ಮಾಡ್ಕೊಂಡಿರ್ತಕ್ಕಂಥದ್ದು. ಯಾಕೆ ನಾನು ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೀನಿ ಅಂದರೆ, ಭಾರತದಲ್ಲೂ ಕೂಡ, ನಮ್ಮ ಭಾರತವೂ ಕೂಡ ಅಕ್ರಮ ವಲಸಿಗರಿಂದ ಹೊರತಾಗಿಲ್ಲ. ಪಾಕಿಸ್ತಾನಿಗಳು ಹಾಗೆ ಬಾಂಗ್ಲಾದೇಶಿಯರು, ರೋಹಿಂಗ್ಯಾ ಮುಸಲ್ಮಾನರು ಸೇರಿದಂತೆ ಲಕ್ಷಾಂತರ ಜನ ಭಾರತದಲ್ಲಿ ಅಕ್ರಮವಾಗಿ ನೆಲೆಸಿರ್ತಕ್ಕಂಥದ್ದು. ಸ್ನೇಹಿತರೆ, ಈ ಒಂದು ಅಕ್ರಮ ವಲಸೆ ಅಂತಕ್ಕಂಥದ್ದು ಭಾರತಕ್ಕೆ ಸವಾಲು, ಭಾರತದ ಒಂದು ಆಂತರಿಕ ಭದ್ರತೆ ಹಾಗೆ ದೇಶದ ಒಂದು ಗಡಿಯ ಒಂದು ಭದ್ರತಾ ವಿಚಾರದಲ್ಲೂ ಇದು ಅತ್ಯಂತ ಕಳವಳಕಾರಿಯಾದಂಥ ವಿಚಾರ. 1947 ಆಗಸ್ಟ್ ತಿಂಗಳ 17ರಂದು ಭಾರತ ಪಾಕಿಸ್ತಾನ ಗಡಿಯನ್ನು ನಿಗದಿಪಡಿಸಲಾಯಿತು. ಆ ಸಂದರ್ಭದಲ್ಲಿ ಎರಡು ಪಾಕಿಸ್ತಾನ ಇದ್ವು, ಒಂದು ಪಶ್ಚಿಮ ಪಾಕಿಸ್ತಾನ, ಮತ್ತೊಂದು ಪೂರ್ವ ಪಾಕಿಸ್ತಾನ. ಈಗಿನ ಬಾಂಗ್ಲಾದೇಶವನ್ನು ಅಂದು ಪೂರ್ವ ಪಾಕಿಸ್ತಾನ ಅಂತ ಕರೀತಾಯಿದ್ರು. ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿ 1974ರಲ್ಲಿ ಅಂದಿನ ಬಾಂಗ್ಲಾದೇಶದ ಅಧ್ಯಕ್ಷ ಹಾಗೆ ಬಾಂಗ್ಲಾದೇಶದ ಸಂಸ್ಥಾಪಕ ಅಂತ ಕರೆಸ್ಕೊಳ್ತಕ್ಕಂಥ ಬಾಂಗ್ಲಾದೇಶದ ಈಗಿನ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅವರ ತಂದೆ ಶ್ರೀ ಮುಜೀಬುರ್ ರೆಹಮಾನ್ ಅವರ ಜೊತೆ ಇಂದಿರಾ ಗಾಂಧಿಯವರು ಕೂಡ ಈ ಒಂದು ಗಡಿಯ ವಿಚಾರಕ್ಕೆ, ಅಂದರೆ ಭಾರತ ಬಾಂಗ್ಲಾದೇಶ ಗಡಿಯ ವಿಚಾರಕ್ಕೆ ಮಾತುಕತೆಯನ್ನು ನಡೆಸಿದರು. ಆದರೆ ಈ ಒಂದು ಗಡಿಯ ವಿಚಾರದಲ್ಲಿ ನಡೆದಂಥ ಮಾತುಕತೆ ವಿಫಲ ಆಯಿತು. ಸ್ನೇಹಿತರೆ, ಭಾರತ ಹಾಗೂ ಬಾಂಗ್ಲಾದ ನಡುವಿನ ಒಂದು ಗಡಿಯ ವಿಚಾರವಾಗಿ ಹೇಳೋದಾದರೆ 4000 ಅಂದರೆ 4096 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಭಾರತ ಬಾಂಗ್ಲಾ ಗಡಿಯನ್ನು ಹಂಚಿಕೊಂಡಿರ್ತಕ್ಕಂಥದ್ದು. 5 ರಾಜ್ಯಗಳು ಈ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು. ಪಶ್ಚಿಮ ಬಂಗಾಳ, ಅಸ್ಸಾಂ, ಮಿಜೋರಾಂ, ಸಿಕ್ಕಿಂ ಸೇರಿದಂತೆ 5 ರಾಜ್ಯಗಳು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು. ಇದರಲ್ಲಿ ಅಂದರೆ 4096 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ 3200 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮಾತ್ರ ಭಾರತ ಬಾಂಗ್ಲಾ ಒಂದು ಗಡಿ ಭಾಗದಲ್ಲಿ ಬೇಲಿಯನ್ನು ನಿರ್ಮಾಣ ಮಾಡತಕ್ಕಂಥದ್ದು. ಉಳಿದಂತೆ ಇನ್ನು 800 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ 175 ಕಿಲೋಮೀಟ್ರು ಏನಿದೆ ಆ ಒಂದು ಭಾಗ ಬೆಟ್ಟಗುಡ್ಡ ಪ್ರದೇಶದಿಂದ ಕೂಡಿರ್ತಕ್ಕಂಥದ್ದು. ಅಂದರೆ ಆ ಒಂದು 175 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಎಲ್ಲೂ ಕೂಡ ಬೇಲಿಯನ್ನು ಹಾಕಲಿಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆ, ಒಂದು ಅಲ್ಲಿನ ಒಂದು ಪರಿಸರ ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು. ಅಂದರೆ ಬೆಟ್ಟ ಗುಡ್ಡಗಳಿಂದ ಕೂಡಿರ್ತಕ್ಕಂಥ ಪ್ರದೇಶ ಅದು. ಹಾಗೆ ಉಳಿದಷ್ಟು ಭಾಗಕ್ಕೆ ಇನ್ನೂ ಕೂಡ ಬೇಲಿ ಹಾಕಲಿಕ್ಕೆ ಸಾಧ್ಯ ಆಗಿಲ್ಲ. ಇದು ಕೂಡ ಭಾರತ ಬಾಂಗ್ಲಾದ ನಡುವೆ ಇರ್ತಕ್ಕಂಥ ಒಂದು ಗಡಿಯ ವಿಚಾರದಲ್ಲಿ ಇರ್ತಕ್ಕಂಥ ಒಂದು ಅವ್ಯವಸ್ಥೆ. ಈ ಒಂದು 175 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಏನು ಬೆಟ್ಟಗುಡ್ಡ ಪ್ರದೇಶ ಇದೆ, ಇದನ್ನೇ ಆಧಾರವಾಗಿಟ್ಕೊಂಡು, ಇದನ್ನೇ ಒಂದು ದಾರಿಯಾಗಿ ಮಾಡಿಕೊಂಡು, ಮಾರ್ಗವನ್ನಾಗಿ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ವಲಸಿಗರು ಅಂದರೆ ನಮ್ಮ ಭಾರತದ ಈಶಾನ್ಯ ರಾಜ್ಯಗಳ ಮೂಲಕ, ನಾನು ಹಿಂದೆ ಹೇಳಿದಾಗೆ ಪಶ್ಚಿಮ ಬಂಗಾಳ, ಹಾಗೆ ಅಸ್ಸಾಂ, ಮಿಜೋರಾಂ, ಸಿಕ್ಕಿಂ ಈ ಒಂದು ವ್ಯಾಪ್ತಿಯಲ್ಲಿ ನುಸುಳುಕೊಂಡು ಭಾರತದ ಕಡೆಗೆ, ಅಂದರೆ ಪಶ್ಚಿಮ ಬಂಗಾಳವನ್ನು ಬಿಟ್ಟು ದಕ್ಷಿಣ ಭಾರತದ ಕಡೆಗೆ ಬಂದಿರತಕ್ಕಂಥದ್ದು. ಸಾಕಷ್ಟು ಕರ್ನಾಟಕದಲ್ಲೂ ಕೂಡ ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆ ಆಗಿರ್ಬೋದು, ದಕ್ಷಿಣ ಕನ್ನಡ, ಉಡುಪಿ, ಹಾಗೆ ಹಾಸನ ಜಿಲ್ಲೆ ಸಕಲೇಶಪುರ, ಹಾಗೆ ಕರ್ನಾಟಕದಲ್ಲೂ ಕೂಡ, ಹಾಗೆ ಉತ್ತರ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕದ ಒಂದಿಷ್ಟು ಜಿಲ್ಲೆಗಳಲ್ಲೂ ಕೂಡ ಈ ಒಂದು ಅಕ್ರಮ ವಲಸಿಗರು ಭಾರತದಲ್ಲಿ ನೆಲೆಸಿರ್ತಕ್ಕಂಥದ್ದು. ಹಾಗೆ ಇತರೆ ರಾಜ್ಯಗಳಲ್ಲೂ ಅಂದರೆ ಮಹಾರಾಷ್ಟ್ರ, ತಮಿಳುನಾಡು, ಕೇರಳ, ಉತ್ತರ ಪ್ರದೇಶ, ಬಿಹಾರ, ಹಾಗೆಯೇ ಪೂರ್ವೋತ್ತರ ರಾಜ್ಯಗಳು ಅಸ್ಸಾಂ, ಮಣಿಪುರ, ತ್ರಿಪುರ, ಮೇಘಾಲಯ, ಸಿಕ್ಕಿಂ ಈ ವ್ಯಾಪ್ತಿಯಲ್ಲೂ ಕೂಡ ಸಾಕಷ್ಟು ಅಕ್ರಮ ವಲಸಿಗರು ದೇಶದಲ್ಲಿ ನೆಲೆಸಿರ್ತಕ್ಕಂಥದ್ದು. ಜಮ್ಮು ಮತ್ತು ಕಾಶ್ಮೀರ ಇಲ್ಲೂ ಕೂಡ ಅಕ್ರಮ ವಲಸಿಗರು ಇರ್ತಕ್ಕಂಥ ಒಂದು ಮಾಹಿತಿ ಕೂಡ ಇದೆ. ಅಲ್ಲೂ ಕೂಡ ರೋಹಿಂಗ್ಯಾ ಮುಸಲ್ಮಾನರು ಕೂಡ ಕಾಶ್ಮೀರದಲ್ಲೂ ಕೂಡ ಅಕ್ರಮವಾಗಿ ನೆಲೆಸಿರ್ತಕ್ಕಂಥದ್ದು. ಈ ಒಂದು ವಿಚಾರವಾಗಿ ನಮ್ಮ ಕರ್ನಾಟಕದ ಸರ್ಕಾರ ಆಗಿರ್ಬೋದು, ಹಾಗೆ ಕೇಂದ್ರ ಸರ್ಕಾರ ಆಗಿರ್ಬೋದು, ಈ ಒಂದು ನಿಟ್ಟಿನಲ್ಲಿ ಅತ್ಯಂತ ಗಂಭೀರವಾಗಿ ಈ ಒಂದು ಪ್ರಕರಣವನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಏಕೆಂದರೆ ದೇಶದ ಆಂತರಿಕ ಭದ್ರತೆಗೆ ಹಾಗೆ ದೇಶದ ಒಂದು ಗಡಿಯ ಒಂದು ಭದ್ರತಾ ವಿಚಾರದಲ್ಲೂ ಕೂಡ ಇದೊಂದು ಅಪಾಯಕಾರಿ ಬೆಳವಣಿಗೆ. ಅಂದರೆ ಅಕ್ರಮ ವಲಸಿಗರು ದೇಶದಲ್ಲಿ ಕಾನೂನು ಬಾಹಿರ ಚಟುವಟಿಕೆ ನಡೆಸ್ತಕ್ಕಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಮಾದಕ ವಸ್ತುಗಳಾಗಿರ್ಬೋದು, ಭಯೋತ್ಪಾದನೆ ಆಗಿರ್ಬೋದು, ಹಾಗೆ ಕಳ್ಳ ಸಾಗಣೆ ಇಂಥ ಒಂದು ಪ್ರಕರಣಗಳಲ್ಲಿ ಇವರು ಭಾಗಿಯಾಗ್ತಕ್ಕಂಥ ಸಾಧ್ಯತೆಗಳಿವೆ. ಹಾಗೆ ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರ ಒಂದರಲ್ಲೇ 10 ಲಕ್ಷ ಜನ ಬಾಂಗ್ಲಾದೇಶಿಯವರು ಅಕ್ರಮವಾಗಿ ನೆಲೆಸಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಇದೆ. ಆದರೆ ಹಿಂದೆ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದಂಥ ಶ್ರೀ HD Kumaraswamy ಅವರು, ಅಂದರೆ ಈಗ ಅವರು ಕೇಂದ್ರದ ಸಚಿವರಾಗಿ NDA ಸರ್ಕಾರದಲ್ಲಿ ಸಚಿವರಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಹಿಂದೆ ಇವರು ಕೂಡ ಹೇಳಿದರು, ಮಾಜಿ ಮುಖ್ಯಮಂತ್ರಿಗಳಾದಂಥ ಶ್ರೀ HD Kumaraswamy ಅವರು ಕೂಡ ಕರ್ನಾಟಕದಲ್ಲಿ 10ರಿಂದ 15 ಲಕ್ಷ ಜನ ಅಕ್ರಮವಾಗಿ ಬಾಂಗ್ಲಾದೇಶಿಯರು ನೆಲೆಸಿದ್ದಾರೆ ಅಂತಕ್ಕಂಥ ಒಂದು ಅಂಕಿಅಂಶವನ್ನು ಕುಮಾರಸ್ವಾಮಿ ಅವರು ಕೂಡ ಹಿಂದೆ ತೆರೆದಿಟ್ಟಿದ್ದರು. ಆದರೆ ಏನೇ ಆಗಲಿ ಈ ಒಂದು ವಿಚಾರದಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಈ ಕೂಡಲೇ ಈ ಅಕ್ರಮ ವಲಸಿಗರ ವಿರುದ್ಧ ಕಠಿಣ ಕ್ರಮವನ್ನು ಜರುಗಿಸಬೇಕು. ಹಾಗೆ ಈ ಕೂಡಲೇ ನಮ್ಮ ಕರ್ನಾಟಕ ಆಗಿರ್ಬೋದು, ದೇಶದ ಇತರೆ ಯಾವುದೇ ರಾಜ್ಯಗಳಾಗಿರ್ಬೋದು, ಅಲ್ಲಿರ್ತಕ್ಕಂಥ ಅಕ್ರಮ ವಲಸಿಗರು ಪಾಕಿಸ್ತಾನಿಗಳಾಗಿರ್ಬೋದು, ಬಾಂಗ್ಲಾದೇಶಿಯರಾಗಿರ್ಬೋದು, ಇತರೆ ಯಾವುದೇ ದೇಶದವರಾಗಿರ್ಬೋದು, ಕೂಡಲೇ ಭಾರತದಿಂದ ಅವರನ್ನು ಹೊರಹಾಕದೆ ಹೋದರೆ ಇವರು ದೇಶದ ಆಂತರಿಕ ಭದ್ರತೆಗೆ ಹಾಗೂ ದೇಶದ ಭದ್ರತೆ ವಿಚಾರದಲ್ಲಿ ಆತಂಕವನ್ನು ತಂದೊಡ್ಡುತ್ತಾರೆ ಹಾಗೂ ದೇಶದ ಭದ್ರತೆಗೆ ಇದು ಧಕ್ಕೆಯ ವಿಚಾರವಾಗುತ್ತೆ. ಸ್ನೇಹಿತರೆ, ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಈ ಒಂದು ನಿಟ್ಟಿನಲ್ಲಿ, ಅಂದರೆ ಅಕ್ರಮ ವಲಸಿಗರ ಒಂದು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಆಗಿರ್ಬೋದು, ಹಾಗೆ ರಾಜ್ಯ ಸರ್ಕಾರ ಆಗಿರ್ಬೋದು, ಯಾವ ರೀತಿ ಒಂದು ಕ್ರಮವನ್ನು ತೆಗೆದುಕೊಳ್ಳುತ್ತೆ ಎಲ್ಲವನ್ನೂ ಕೂಡ ನಾವು ಕಾದು ನೋಡಬೇಕಾಗುತ್ತೆ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಶೇಷ ಕಾರ್ಯಕ್ರಮವನ್ನು ನಿಮಗೆ ನಡೆಸ್ಕೊಡ್ತೀನಿ. ನನ್ನ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.